ಹಾಯ್, ನಾನು ಸುಜಾತ, ಸುಜಾತ ಕಿಚನ್ಸ್ಗೆ ಸ್ವಾಗತ. ಮಕ್ಕಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ದಿನ ಸಂಜೆ ಸ್ನ್ಯಾಕ್ಸಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಈ ರೀತಿ ಸ್ನ್ಯಾಕ್ಸನ್ನು ಮಾಡಿ ಮಕ್ಕಳಿಗೆ ಕೊಡ್ಬೋದು. ಮಿಲ್ಕ್ ಬ್ರೆಡ್ ಟೋಸ್ಟನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಮೊಟ್ಟೆಯನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಲನ್ನು ತೊಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆಯನ್ನು ಹಾಕಿರೋದ್ರಿಂದ ಸಕ್ಕರೆ ಹಾಲು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಹಾಗೆ ಮೊಟ್ಟೆನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಬೇಡ ಅನ್ನೋರು ಬೆಣ್ಣೆಯನ್ನು ಕರಗಿಸಿ ಬೆಣ್ಣೆಯನ್ನು ಸೇರಿಸ್ಕೋಬೋದು. ಇದು ಸ್ವೀಟಾಗಿರೋದ್ರಿಂದ ಮಕ್ಕಳು ಈ ರೀತಿ ಸ್ನ್ಯಾಕ್ಸನ್ನು ತುಂಬ ಇಷ್ಟಪಡ್ತಾರೆ. ಹಾಗೆ ಇದು ಚೆನ್ನಾಗಿ ಸಕ್ಕರೆ ಜೊತೆ ಮಿಶ್ರಣ ಆಗಬೇಕು. ಮಿಕ್ಸ್ ಆದಮೇಲೆ ಒಂದು ನಾಲ್ಕು ಪೀಸ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ತವವನ್ನು ಬಿಸಿ ಮಾಡಿಕೊಂಡು ಎಣ್ಣೆ ಅಥವಾ ಬೆಣ್ಣೆಯನ್ನು ಹಾಕ್ಕೊಂಡು ಬ್ರೆಡ್ಡನ್ನು ಹಾಲಿನ ಮಿಶ್ರಣದಲ್ಲಿ ಅದ್ದಿ ತವದ ಮೇಲೆ ಎರಡು ಸೈಡು ಬೇಯಿಸ್ಕೋಬೇಕು. ಇದು ಕೆಂಬಣ್ಣ ಬರೋವರೆಗೆ ಬೇಯಿಸ್ಕೋಬೇಕು. ತುಂಬ ಸ್ವೀಟಾಗಿ ಟೇಸ್ಟಿಯಾಗಿ ಇರುತ್ತೆ. ದೊಡ್ಡೋರು ತಿನ್ಬೋದು, ಆದರೆ ಮಕ್ಕಳು ಸಿಹಿ ಅಂದರೆ ಇಷ್ಟಪಡ್ತಾರಲ್ವ, ಹಾಗಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಸ್ನ್ಯಾಕ್ಸಿಗೆ ಇಲ್ಲ ಬೆಳಗ್ಗೆ ಟಿಫನಿಗೂ ಈ ರೀತಿ ಮಾಡಿ ಕೊಡ್ಬೋದು. Milk bread toast ready ಆಯಿತು. ತುಂಬ ಸ್ವೀಟಾದ ಸಾಫ್ಟಾದ ಮಿಲ್ಕ್ ಬ್ರೆಡ್ ಟೋಸ್ಟು ರೆಡಿಯಾಗಿದೆ. Thank you for watching.